ಎಲ್ಲ ಸ್ಪರ್ಧಾ ಮಿತ್ರರಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದಂತಹ Karnataka Geography, ಕರ್ನಾಟಕದ ಭೌಗೋಳಿಕ ಒಂದು ಇತಿಹಾಸದ ಬಗ್ಗೆ ಕ್ಲಾಸ್ಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಭೌಗೋಳಿಕ ಕರ್ನಾಟಕದ ಭೂಗೋಳಶಾಸ್ತ್ರದ ಬಗ್ಗೆ ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಈಗಾಗಲೇ ಕರ್ನಾಟಕದ ವಾಯುಗುಣಕ್ಕೆ ಸಂಬಂಧಿಸಿದಂತಹ ಮಳೆಗಾಲ, ಬೇಸಿಗೆಗಾಲದ ಬಗ್ಗೆ ಈಗಾಗಲೇ ಚರ್ಚೆ ಮಾಡಲಾಗಿದೆ. ಕರ್ನಾಟಕದಲ್ಲಿ ವಾಯುಮಂಡಲವನ್ನು ನಾಲ್ಕು ಭಾಗಗಳಾಗಿ ಮಾಡ್ತಾರಲ್ಲ, ಅದರಲ್ಲಿ ಮಳೆಗಾಲ ಮತ್ತು ಮಳೆಗಾಲದಲ್ಲಿ ಇರುವ ನೈಋತ್ಯ ಮಾನ್ಸೂನ್ ಮತ್ತು ಈಶಾನ್ಯ ಮಾನ್ಸೂನ್ ಮಾರುತಗಳ ಬಗ್ಗೆ ಮತ್ತು ಬೇಸಿಗೆ ಕಾಲದ ಬಗ್ಗೆ ಈಗಾಗಲೇ ಹಿಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ನಾವು ಮುಂದುವರೆದ ಭಾಗ ಮೂರನೇ ಭಾಗ, ನಾಲ್ಕನೇ ಭಾಗ ಚಳಿಗಾಲ. ಈ ಚಳಿಗಾಲ ಅದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ರೀತಿಯ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂಥ ಕ್ಲಾಸ್ಗಳು ಬೇಕಾದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಚಳಿಗಾಲ ಅಂದರೆ, ಈ ಚಳಿಗಾಲ ಎನ್ನುವುದು ಅತ್ಯಂತ ಶೀತವಾದಂತಹ ಏನಾಗಿರುತ್ತೆ ಕಾಲ ಆಗಿರುತ್ತೆ. ಅತ್ಯಂತ ತಂಪಾಗಿ ವಾತಾವರಣ ಕೂಡಿರುತ್ತೆ, ತಿಳಿಯಾದ ಆಕಾಶವನ್ನು ಹೊಂದಿರುತ್ತೆ, ಉಷ್ಣಾಂಶ ಕಡಿಮೆ ಇರುತ್ತೆ, ಆರ್ದ್ರತೆ ಕಡಿಮೆ ಇರುತ್ತೆ. ಆರ್ದ್ರತೆ ಅಂದರೆ ನೀರಾವಿ ಕೂಡ ಕಡಿಮೆ ಆಗಿರುತ್ತೆ, ತಿಳಿಯಾದ ಆಕಾಶ ಇರುತ್ತೆ. ಈ ರೀತಿಯಾಗಿ ಕೂಡಿದಂಥ ವಾತಾವರಣವನ್ನೇ ನಾವೇನಂತ ಕರಿತೀವಿ ಅಂದರೆ ಚಳಿಗಾಲ ಅಂತ ಕರಿತೀವಿ. ಹಾಗಾದರೆ ಚಳಿಗಾಲ ಯಾವ ಸೀಸನ್ನಲ್ಲಿ ಇರುತ್ತೆ ಅಂದರೆ ಡಿಸೆಂಬರ್ ಟು ಫೆಬ್ರವರಿವರೆಗೆ ಚಳಿಗಾಲ ಎಂಬುವಂತಹ ಕಾಲ ಇರುತ್ತೆ. ಇದು ಆರಂಭ ಯಾವಾಗ ಆಗುತ್ತೆ ಅಂದರೆ ಡಿಸೆಂಬರ್ ಮೊದಲ ವಾರದಲ್ಲಿ ಆರಂಭವಾಗಿ ಫೆಬ್ರವರಿಯ ಕೊನೆಯ ವಾರದವರೆಗೂ ಕೂಡ ಇದು ಒಂದು ಚಳಿಗಾಲದ ಅವಧಿ ಇರುತ್ತೆ ಅಂತ ಹೇಳ್ಬೋದು. ಚಳಿಗಾಲ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ, ಇದು ಯಾಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ಡಿಸೆಂಬರ್ 22ನೇ ತಾರೀಕು, ಅಂದರೆ ಡಿಸೆಂಬರ್ 22ನೇ ತಾರೀಕು ಸೂರ್ಯನ ಕಿರಣಗಳು ಭಾರತದ ಮೇಲೆ ಓರೆಯಾಗಿ ಬೀಳಲು ಸ್ಟಾರ್ಟ್ ಆಗುತ್ತೆ. ನೇರವಾಗಿ ಸೂರ್ಯನ ಕಿರಣಗಳು ನೇರವಾಗಿ ಬೀಳೋದು ಮೇ 21ರಂದು ನೇರವಾಗಿ ಭಾರತದ ಮಧ್ಯೆ ಇದಾದಂಥ ಏನು 0 ಡಿಗ್ರಿ ಅಕ್ಷಾಂಶದ ಮೇಲೆ ಬಿದ್ದು ಅವಾಗ ಬೇಸಿಗೆ ಸ್ಟಾರ್ಟ್ ಆಗುತ್ತೆ. ಆ ತದನಂತರ ಏನು ಮಾಡುತ್ತೆ, ಡಿಸೆಂಬರ್ 22ಕ್ಕೆ ಸೂರ್ಯನ ಕಿರಣಗಳು ಭಾರತದ ಮೇಲೆ ಓರೆಯಾಗಿ ಬೀಳುತ್ತೆ. ಓರೆಯಾಗಿ ಅಂದ್ರೆ ಒಂದು ಸ್ವಲ್ಪ ಬಾಗಿದ ರೀತಿಯಲ್ಲಿ ಓರೆಯಾಗಿ ಬೀಳುವುದರಿಂದ ಉಷ್ಣಾಂಶ ಕಡಿಮೆ ಆಗುತ್ತೆ. ಅಂದರೆ ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಹೋದಂತೆ ಉಷ್ಣಾಂಶ ಕಡಿಮೆಯಾಗಿ ಶೀತದ ಪ್ರಮಾಣ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಯಾವಾಗ? ಡಿಸೆಂಬರ್ 22ರಿಂದ ಆವಾಗಿನಿಂದ ಚಳಿಗಾಲ ಪ್ರಾರಂಭ ಆಗುತ್ತೆ. ಹಾಗಾದರೆ ಡಿಸೆಂಬರಲ್ಲಿ ದಕ್ಷಿಣ ಭಾರತದಲ್ಲಿ ಅತಿಯಾಗಿ ಉಷ್ಣಾಂಶ ಅಂದರೆ ಕಡಿಮೆ ಉಷ್ಣಾಂಶ ದಾಖಲಾಗಿ ಅತಿಯಾದಂಥ ಶೀತ ಬರುತ್ತೆ ಡಿಸೆಂಬರಲ್ಲಿ ದಕ್ಷಿಣ ಭಾರತದಲ್ಲಿ. ಅಂದರೆ ನಮ್ಮ ಕಡೆ ಜನವರಿಯಲ್ಲಿ ಮಧ್ಯ ಭಾರತದಲ್ಲಿ, ಜನವರಿಯಲ್ಲಿ ಕಿರಣಗಳು ಏನಾಗುತ್ತೆ ಓರೆಯಾಗಿ ಮಧ್ಯ ಭಾರತದಲ್ಲಿ ಆಗಿ ಅಲ್ಲಿ ಉಷ್ಣಾಂಶವನ್ನು ಕಡಿಮೆ ಮಾಡಿ ಅಲ್ಲಿ ಶೀತವನ್ನು ಉಂಟು ಮಾಡುತ್ತೆ. ಅದು ಯಾವಾಗ? ಜನವರಿಯಲ್ಲಿ ಮಧ್ಯ ಭಾರತದಲ್ಲಿ, ನೆಕ್ಸ್ಟ್ ಫೆಬ್ರವರಿಯಲ್ಲಿ ಉತ್ತರ ಭಾರತದಲ್ಲಿ, ಅಂದರೆ ಮೇಲೆ ಉತ್ತರ ಭಾರತಕ್ಕೆ ಹೋದಂತೆ ಫೆಬ್ರವರಿಯಲ್ಲಿ ಅತಿ ಹೆಚ್ಚಾಗಿ ಶೀತ ಕಂಡುಬರುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಜನವರಿಯನ್ನ ಅತಿ ಹೆಚ್ಚಾಗಿ ಅತಿ ಕಡಿಮೆ ಉಷ್ಣಾಂಶ ಇದ್ದು ಅತಿ ಹೆಚ್ಚಾಗಿ ಶೀತ ಇರುವಂತಹ, ಚಳಿ ಇರುವಂತಹ ಮಾಸ ಅಂತ ಕರೀತಾರೆ ಜನವರಿ ತಿಂಗಳನ್ನ. ಆದ್ದರಿಂದ ಅದನ್ನ ಪ್ರವಾಸ ಮಾಸ ಅಂತ ಕೂಡ ಕರೀತಾರೆ. ಇನ್ನು ಕರ್ನಾಟಕದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂತ ಸ್ಥಳ ಯಾವುದು ಅಂದ್ರೆ ಬೀದರ್. ಎಷ್ಟು ಅಂದ್ರೆ 2.8 ಡಿಗ್ರಿ ಸೆಲ್ಸಿಯಸ್. ಕರ್ನಾಟಕದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂತ ಸ್ಥಳ ಬೀದರ್, 2.8 ಡಿಗ್ರಿ ಸೆಲ್ಸಿಯಸ್. 1918 ಡಿಸೆಂಬರ್ 16ರಂದು ಈ ಬೀದರ್ ಜಿಲ್ಲೆಯಲ್ಲಿ ಈ 2.8 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿದ್ದು, ಅವಾಗಿನಿಂದ ಇಲ್ಲಿವರೆಗೂ ಕೂಡ ಅಲ್ಲೇ ಕೂಡ ಬೀದರ್ ಜಿಲ್ಲೆಯಲ್ಲಿನೇ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುತ್ತೆ ಅಂತ ಹೇಳ್ಬೋದು ನಮ್ಮ ಕರ್ನಾಟಕದಲ್ಲಿ. ಇನ್ನು ಭಾರತದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂಥ ಸ್ಥಳ ಯಾವುದು ಅಂದರೆ ಜಮ್ಮು ಕಾಶ್ಮೀರದಲ್ಲಿ ಎರಡು ಸಿಟಿಗಳು ಬರ್ತವೆ. ಆ ಸಿಟಿಗಳಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುತ್ತೆ. ಯಾವುದು ಅಂದರೆ ಒಂದು ಡ್ರಾಸ್ ಮತ್ತು ಲೇಹ್. ಡ್ರಾಸ್ ಮತ್ತು ಲೇಹ್ ಎನ್ನುವಂಥ ಎರಡೂ ಸಿಟಿಗಳಲ್ಲಿ ಜಮ್ಮು ಕಾಶ್ಮೀರದಲ್ಲಿವೆ. ಇಲ್ಲಿ ಏನಾಗುತ್ತೆ, ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುತ್ತೆ. ಅಂದರೆ ಡ್ರಾಸ್ನಲ್ಲಿ -10 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗುತ್ತೆ, ಲೇಹಲ್ಲಿ -40 ಡಿಗ್ರಿ ಉಷ್ಣಾಂಶ ದಾಖಲಾಗುತ್ತೆ ಅಂತ ಹೇಳ್ಬೋದು. ಇನ್ನು ಪ್ರಪಂಚದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂಥ ಸ್ಥಳ ಯಾವುದು ಅಂದರೆ ಅಂಟಾರ್ಟಿಕಾ ಖಂಡದಲ್ಲಿ ಬರುವಂತಹ ವೋಸ್ಟಾಕ್ ಎನ್ನುವಂಥ ಪ್ರದೇಶ. ಪ್ರಪಂಚದಲ್ಲೇ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂಥ ಸ್ಥಳ ಯಾವುದು ಅಂದರೆ ಅಂಟಾರ್ಟಿಕಾ ಖಂಡದಲ್ಲಿ ಬರುವಂಥ ವೋಸ್ಟಾಕ್. ಎಷ್ಟು ಅಂದರೆ -89 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿ ಅತಿ ಕಡಿಮೆ ಉಷ್ಣಾಂಶ ಪಡೆಯುವಂಥ ಸ್ಥಳ ಪ್ರಪಂಚದಲ್ಲಿ ವೋಸ್ಟಾಕ್ ಆಗಿದೆ ಅಂತ ಕರಿಬೋದು. ಹಾಗಾದರೆ ಸಾಮಾನ್ಯವಾಗಿ ಈ ಒಂದು ಸಮಯದಲ್ಲಿ ಎಷ್ಟು ಉಷ್ಣಾಂಶ ಇರಬೇಕು ಅಂದರೆ 20ರಿಂದ 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಸಾಮಾನ್ಯವಾಗಿರಬೇಕು. ಅದಕ್ಕಿಂತ ಹೆಚ್ಚಾಗಿದ್ದರೆ ಅದು ಬೇಸಿಗೆಗಾಲ ಆಗುತ್ತೆ. 20ರಿಂದ 25 ಡಿಗ್ರಿ ಸೆಲ್ಸಿಯಸ್ ಒಳಗಿದ್ರೆ ಅದು ಚಳಿಗಾಲ ಅಂತ ಹೇಳ್ಬೋದು. ಅದ್ರ ಆಧಾರದ ಮೇಲೆ ಚಳಿಗಾಲ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗಾದ್ರೆ ಆಗ ಹೇಳಿದಾಗೆ ನಾವು ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವಂಥ ಸ್ಥಳ ಯಾವ ಅಂದರೆ ಮಾಸ, ತಿಂಗಳು ಯಾವುದು ಅಂದರೆ ಜನವರಿ. ಆದ್ದರಿಂದ ಜನವರಿಯನ್ನ ಪ್ರವಾಸ ಮಾಸ ಅಂತ ಕರೀತಾರೆ. ಜನವರಿಯನ್ನ ಪ್ರವಾಸ ಮಾಡುವ ತಿಂಗಳು ಅಥವಾ ಪ್ರವಾಸ ಮಾಸ ಅಂತ ಕರೀತಾರೆ. ಯಾಕಂದ್ರೆ ಇಲ್ಲಿ ಆ ತಿಂಗಳು ಜನವರಿ ತಿಂಗಳು ಏನಾಗುತ್ತೆ, ಕಡಿಮೆ ಉಷ್ಣಾಂಶ ದಾಖಲಾಗಿ ಅತಿ ಹೆಚ್ಚಾಗಿ ಚಳಿ ಇರುವಂಥ ವಾತಾವರಣ ಇದ್ದಿದ್ರಿಂದ. ಇನ್ನು ಚಳಿಗಾಲದಲ್ಲೂ ಕೂಡ ಮಳೆ ಆಗುತ್ತೇನೋ? ಚಳಿಗಾಲದಲ್ಲೂ ಕೂಡ ಮಳೆ ಆಗುತ್ತೆ. ಆಗ ನಮ್ಮ ಕರ್ನಾಟಕದಲ್ಲಿ 1% ಮಳೆ ಆಗುತ್ತೆ. ಚಳಿಗಾಲದಲ್ಲಿ ಕರ್ನಾಟಕದಲ್ಲಿ ಆಗುವಂಥ ಮಳೆಯ ಪ್ರಮಾಣ ಎಷ್ಟು ಅಂದರೆ 1% ಅಂತ ಹೇಳ್ಬೋದು. ಇಷ್ಟು ಚಳಿಗಾಲದ ಕುರಿತು ಮಾಹಿತಿಯಾಗಿತ್ತು. ಇನ್ನು ಮುಂದುವರೆದು ನೋಡುವುದಾದರೆ ಇದು ಇನ್ನು ಲಾಸ್ಟ್ನೇ ಟಾಪಿಕ್ ಯಾವುದು ಅಂದರೆ ಮಳೆಯ ಹಂಚಿಕೆ. ಅಂದರೆ ಈ ವಾಯುಗುಣದಲ್ಲಿ ಬರುವಂತಹ ಮಳೆಯ ಹಂಚಿಕೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಾದಂಥ ಮಳೆ ಇದೆ ಅಂದರೆ ಅಸಮರ್ಪಕವಾದಂತಹ ಮಳೆಯ ಹಂಚಿಕೆ ಇದೆ. ಅಂದರೆ ಎಲ್ಲ ಪ್ರದೇಶದಲ್ಲೂ ಕೂಡ ಸಮರ್ಪಕವಾಗಿ ಮಳೆ ಆಗೋದಿಲ್ಲ. ಅಂದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಸಮರ್ಪಕವಾದಂತಹ ಮಳೆ ಆಗೋದಿಲ್ಲ. ಯಾಕಂದರೆ ಇದಕ್ಕೆ ಕಾರಣ ಏನು ಅಂದರೆ ನಮ್ಮ ಕರ್ನಾಟಕದಲ್ಲಿ ಹರಡಿರತಕ್ಕಂತಹ ಪಶ್ಚಿಮ ಘಟ್ಟಗಳು. ಪಶ್ಚಿಮ ಘಟ್ಟಗಳು ಏನು ಮಾಡ್ತವೆ, ಅರಬ್ಬಿ ಸಮುದ್ರದ ಅಥವಾ ಬಂಗಾಳಿ ಕೊಲ್ಲ ಶಾಖೆಯಿಂದ ಬರುವಂತಹ ಅಪಾರ ಪ್ರಮಾಣದ ಮಾರುತಗಳನ್ನ ಏನು ಮಾಡುತ್ತೆ, ತಡೆದು ಅಲ್ಲಿಯ ಸುತ್ತಮುತ್ತ ಪ್ರದೇಶಕ್ಕೆ ಅತಿಯಾದಂಥ ಮಳೆಯನ್ನು ಕೊಟ್ಟು ಒಂದು ಸ್ವಲ್ಪ ದೂರ ಹೋದಂತೆ ಕಡಿಮೆ ಪ್ರಮಾಣದ ಮಳೆಯನ್ನು ಕೊಡುತ್ತೆ. ಆದ್ದರಿಂದ ಏನಾಗುತ್ತೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಅಸಮರ್ಪಕ ಮಳೆ ಹಂಚಿಕೆ ಆಗಿದೆ. ಅಂದರೆ ಎಲ್ಲ ಜಿಲ್ಲೆಗಳಿಗೂ ಸಮರ್ಪಕವಾದಂಥ ಮಳೆ ಇಲ್ಲ. ಒಂದೊಂದು ಕಡೆ ಕಡಿಮೆ ಆಗುತ್ತೆ, ಒಂದೊಂದು ಕಡೆ ಹೆಚ್ಚಾಗುತ್ತೆ. ಅದು ಯಾವ್ಯಾವ ಜಿಲ್ಲೆಯಲ್ಲಿ ಕಡಿಮೆ ಆಗುತ್ತೆ, ಯಾವ ಜಿಲ್ಲೆಯಲ್ಲಿ ಹೆಚ್ಚಾಗುತ್ತೆ ಅನ್ನೋ ಆಧಾರದ ಮೇಲೆ ನೋಡೋದಾದರೆ, ಅಂದರೆ ನಮ್ಮ ಕರ್ನಾಟಕ ವಾರ್ಷಿಕವಾಗಿ ಎಷ್ಟು ಸೆಂಟಿಮೀಟರ್ ಮಳೆಯನ್ನು ಪಡೆಯುತ್ತದೆ ಅಂದರೆ ಎಲ್ಲ ಜಿಲ್ಲೆಗಳನ್ನ ಕನ್ಸಿಡರ್ ಆಗಿ ಇಟ್ಕೊಂಡು 113.9 ಸೆಂಟಿಮೀಟರ್, 113.9 ಸೆಂಟಿಮೀಟರ್ ಮಳೆಯನ್ನು ನಮ್ಮ ಕರ್ನಾಟಕ ವಾರ್ಷಿಕವಾಗಿ ಪಡೆಯುತ್ತೆ. ಇನ್ನು ಮಳೆಯನ್ನು ಸುರಿಯುವಂಥ ಆಧಾರದ ಮೇಲೆ, ಮಳೆ ಬೀಳುವಂತಹ ಆಧಾರದ ಮೇಲೆ ಮೂರು ಭಾಗಗಳನ್ನ ಮಾಡ್ತಾರೆ. ಯಾವುದು ಅಂದರೆ ಒಂದು ಅಧಿಕ ಮಳೆ ಬೀಳುವಂಥ ಪ್ರದೇಶಗಳು, ಸಾಧಾರಣ ಮಳೆ ಬೀಳುವ ಪ್ರದೇಶಗಳು, ಕಡಿಮೆ ಮಳೆ ಬೀಳುವ ಪ್ರದೇಶಗಳು. ಅಧಿಕ ಮಳೆ ಬೀಳುವ ಪ್ರದೇಶಗಳೊಳಗೆ ಒಂದಿಷ್ಟು ಜಿಲ್ಲೆಗಳು ಬಂದರೆ, ಸಾಧಾರಣ ಮಳೆ ಬೀಳುವ ಪ್ರದೇಶದಲ್ಲಿ ಮತ್ತೊಂದಿಷ್ಟು ಜಿಲ್ಲೆಗಳು ಬರ್ತವೆ. ಆ ಸಾಧಾರಣ ಮಳೆ ಅಂದರೆ ಎಷ್ಟು ಸೆಂಟಿಮೀಟರ್ ಮಳೆ, ಮಿಲಿಮೀಟರ್ ಮಳೆ ಆಗುತ್ತೆ ಅನ್ನೋದನ್ನ ಎಲ್ಲ ನೋಡಿಕೊಳ್ಳುತ್ತಾ ಹೋಗೋದಾದರೆ, ಅಧಿಕ ಮಳೆ ಬೀಳುವಂತಹ ಪ್ರದೇಶ ಯಾವ್ಯಾವು, ಯಾವ್ಯಾವ ಜಿಲ್ಲೆಗಳು ಬರ್ತವೆ ಅಂದರೆ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು, ಧಾರವಾಡ, ಮೈಸೂರು, ಇದು ದಾವಣಗೆರೆ, ಮೈಸೂರು, ಮುಂದೆ ಬೆಳಗಾವಿಯ ಪೂರ್ವ ಭಾಗದಲ್ಲಿ ಅತಿ ಹೆಚ್ಚಾಗಿ ಅಧಿಕವಾಗಿ ಮಳೆ ಆಗುತ್ತೆ. ವಾರ್ಷಿಕವಾಗಿ 2050 ಮಿಲಿಮೀಟರ್ ಮಳೆ ಆಗೋದು ಎಲ್ಲಿ ಅಂದರೆ ಈ ಅಷ್ಟು ಜಿಲ್ಲೆಗಳಲ್ಲಿ. ಇಲ್ಲಿ ಈ ಒಂದು ಅಧಿಕ ಮಳೆ ಆಗಿರ್ತಕ್ಕಂಥ ಮಳೆಗೆ ಆಗುವಂತಹ ಪ್ರದೇಶಗಳನ್ನ ಏನು ಅಂತ ಕರೀತಾರೆ ಅಂದರೆ ಪರ್ವತನ ಮಳೆ ಅಥವಾ ಆವರಣ ಮಳೆ, ಪರ್ವತ ಮಳೆ ಅಥವಾ ಆವರಣ ಮಳೆ ಅಂತ ಕರೀತಾರೆ. ಹಾಗಾದ್ರೆ ಇನ್ನು ಸಾಧಾರಣ ಮಳೆ ಬೀಳುವಂತಹ ಜಿಲ್ಲೆಗಳು ಯಾವ ಜಿಲ್ಲೆಗಳಲ್ಲಿ ಒಂದು ಸ್ವಲ್ಪ ಈ ಕಡೆ ಹೆಚ್ಚು ಅಲ್ಲ, ಈ ಕಡೆ ಕಡಿಮೆ ಅಲ್ಲ, ಒಂದು ಸಾಧಾರಣ ಮಳೆ ಬೀಳುವಂತಹ ಜಿಲ್ಲೆಗಳು ಯಾವ್ಯಾವು ಅಂದರೆ ಹಾಸನ ಆಗಿರ್ಬೋದು, ಮಂಡ್ಯ, ಬೆಂಗಳೂರು, ತುಮಕೂರು, ಧಾರವಾಡದ ಪೂರ್ವ ಭಾಗ, ಕೋಲಾರದ ಪಶ್ಚಿಮ ಭಾಗ ಮತ್ತು ಚಿಕ್ಕಮಗಳೂರಿನ ಪೂರ್ವ ಭಾಗದಲ್ಲಿ ಸಾಧಾರಣ ಮಳೆ ಆಗುತ್ತೆ. ಎಷ್ಟು ಮಳೆ ಆಗುತ್ತೆ ಅಂದರೆ 950 mm, 950 ಮಿಲಿಮೀಟರ್ ಮಳೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮೂರನೇದಾಗಿ ಬರುವುದು ಯಾವುದು ಅಂದರೆ ಅತಿ ಕಡಿಮೆ ಮಳೆ ಬೀಳುವಂತಹ ಪ್ರದೇಶಗಳು. ಅತಿ ಕಡಿಮೆ ಮಳೆ ಬೀಳುವಂತಹ ಪ್ರದೇಶಗಳು ಯಾವುವು ಅಂದ್ರೆ ಚಿತ್ರದುರ್ಗ, ಬೀದರ, ಯಾದಗಿರಿ, ಬಳ್ಳಾರಿ, ಕಲಬುರಗಿ, ರಾಯಚೂರು, ಗದಗ, ಹಾಸನ, ಕೋಲಾರ ಈ ಜಿಲ್ಲೆಗಳು ಏನು ಮಾಡುತ್ತೆ ಅಂದರೆ ಅತಿ ಕಡಿಮೆ ಮಳೆಯನ್ನು ಪಡೆಯುವಂತಹ ಜಿಲ್ಲೆಗಳಾಗಿವೆ. ಇಲ್ಲಿ ವಾರ್ಷಿಕವಾಗಿ 600 ಮಿಲಿಮೀಟರ್ ಮಳೆ ಆಗುತ್ತೆ. ಈ ಜಿಲ್ಲೆಗಳನ್ನ ಏನಂತ ಕರೀತಾರೆ ಅಂದರೆ ಮಳೆ ನೆರವಿನ ಪ್ರದೇಶಗಳು, ಮಳೆ ನೆರಳಿನ ಅಲ್ಲ, ಮಳೆ ನೆರವಿನ ಪ್ರದೇಶಗಳು ಅಥವಾ ಬರ ಪೀಡಿತ ಪ್ರದೇಶಗಳು ಅಂತ ಕರೀತಾರೆ. ಯಾವುದು? ಬಳ್ಳಾರಿ ಆಗಿರ್ಬೋದು, ಯಾದಗಿರಿ, ಬೀದರ್, ಚಿತ್ರದುರ್ಗ, ಕಾರವಾರ, ರಾಯಚೂರ, ಗದಗ, ಹಾಸನ, ಕೋಲಾರ ಈ ಜಿಲ್ಲೆಗಳನ್ನ ಏನಂತಾರೆ ಅಂದ್ರೆ ಬರ ಪೀಡಿತ ಜಿಲ್ಲೆಗಳು ಅಂದ್ರೆ ಅಥವಾ ಮಳೆ ನೆರವಿನ ನೆರವು ಅಂದ್ರೆ ಮಳೆಗಾಗಿ ಕಾಯುತ್ತಿರುವಂತಹ ಪ್ರದೇಶಗಳು ಇವಾಗಿವೆ ಅಂತ ಹೇಳ್ಬೋದು. ಇಷ್ಟು ನಮ್ಮ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಮಳೆಯ ಹಂಚಿಕೆ ಕುರಿತು ಮತ್ತು ವಾಯುಗುಣದಲ್ಲಿ ಬರುವಂತಹ ನಾಲ್ಕು ಭಾಗಗಳು, ಒಂದು ಬೇಸಿಗೆ ಕಾಲ, ಮಾನ್ಸೂನ್ ಮಾರುತಗಳ ಕಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ, ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ, ಚಳಿಗಾಲ ಮತ್ತು ಮಳೆ ಹಂಚಿಕೆ. ಈ ಟಾಪಿಕ್ ಅನ್ನ ಕುರಿತು ಸಂಪೂರ್ಣವಾಗಿ ಡಿಸ್ಕಷನ್ ಮಾಡಲಾಗಿದೆ ಅಂತ ಹೇಳ್ತಾ, ಈ ಒಂದು ಕ್ಲಾಸ್ಗಳು ಇಷ್ಟ ಆಗ್ತಿದ್ರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಅಥವಾ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಯಾವಾಗಲೂ ಓಪನ್ ಆಗಿರುತ್ತೆ ಅಂತ ಹೇಳ್ತಾ, ನಮ್ಮ ಟೀಚಿಂಗ್ ಲೆವೆಲ್ ಅಂದರೆ ನನ್ನ ಟೀಚಿಂಗ್ ಲೆವೆಲ್ ನಿಮ್ಗೆ ಯಾವ ರೀತಿ ಇತ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಏನು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮತ್ತಷ್ಟು ಕ್ಲಾಸ್ಗಳೊಂದಿಗೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.